ಸೊ Lokesh ಅಥವಾ Lokesha ಅಂತ ಹೆಸರು ಬಂದಾಗ ಆ ಒಂದು ನೇಮ್ ಏನು ನಿಮ್ಮ ಒಂದು ಪ್ರಿಡಿಕ್ಷನ್ ಕೊಡ್ತಾ ಹೋಗ್ತದೆ ಅಥವಾ ನೇಮಿಂದ ನಮಗೆ ನಿಮ್ಮ ಬಗ್ಗೆ ಏನು ಗೊತ್ತಾಗ್ತದೆ ಅಂತ ಅಂದ್ಬಿಟ್ಟು ಇದೊಂದು ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಬೇಸಿಕಲಿ ಬಂದು ನೋಡಿ, ನೀವೇನು ಟೋಟಲ್ ಅಂತ ಅಂದರೆ ನೇಮ್ ಏನಿದೆ, ನೇಮ್ ಟೋಟಲ್ ಪ್ರಕಾಂತರ ಹೋದಾಗ ಸೊ ಇದೇನು ಟೋಟಲ್ ಬರ್ತಾ ಇದೆ ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಮೊದಲನೇದು ಬಂದು ಒಳ್ಳೆಯ ಹೆಸರು ಕೊಡುತ್ತೆ, ಮರ್ಯಾದೆ ಕೊಡುತ್ತೆ, ಆಯಿತಾ? ಹೆಸರಿರುತ್ತೆ ನಿಮಗೆ, ಜನಗಳು ಗುರುತಿಸ್ತಾರೆ, ಮಾತಾಡ್ತಾರೆ, ಚೆನ್ನಾಗಿ ಇದು ಮಾಡ್ತಾರೆ, ಪ್ರತಿಯೊಂದು ಇರುತ್ತೆ. ಹೊರ್ಗಡೆ ಮನೆಯಿಂದ ಹೊರ್ಗಡೆ ಹೋದಾಗ ತುಂಬ ಚೆನ್ನಾಗಿರ್ತೀರ, ಆರಾಮಾಗಿರ್ತೀರ. ಬಟ್ ಅದರಲ್ಲಿ ಏನು ಸಮಸ್ಯೆ ಆಗ್ತದೆ ಅಂತಂದರೆ ನಿಮಗೆ ಅನಾವಶ್ಯಕವಾದ ನಿಮ್ಮ ಮೇಲೆ ಒಂದು ಮಾತುಗಳು ಮತ್ತು ಕಂಪ್ಲೇಂಟ್ಗಳು, ಜನಗಳು ಜಾಸ್ತಿ ನಿಮ್ಮ ಮೇಲೆ ದೂರು ಮಾಡ್ತಾರೆ. ನೀವು ಮಾಡೋ ರೀತಿಯಾಗಲಿ, ಇರೋ ರೀತಿಯಾಗಲಿ, ಅಥವಾ ನಿಮಗೆ ಯಾವ್ದಾದ್ರು ಒಂದು ವಿಷಯದಲ್ಲಿ ಅನಾವಶ್ಯಕವಾದ ದೂರುಗಳು ಜಾಸ್ತಿ ಇರುತ್ತೆ, ಆಯಿತಾ? ಅದಾದಮೇಲೆ ನೀವು ಕಷ್ಟಪಟ್ಟು ದುಡ್ದಿರೋಂಥ ದುಡ್ಡು, ಹೆಸರು ಎರಡನ್ನೂ ಕೂಡ ಕೆಲವು ಸಲ ಹಾಳು ಮಾಡ್ಕೋತೀರ. ಹೆಸರಿರುತ್ತೆ, ಮರ್ಯಾದೆ ಇರುತ್ತೆ, ಆದರೆ ಏನಂತಂದರೆ ಪರ್ಸ್ನಲ್ ಲೈಫ್ ಅಂತ ಮನೇಲಿ ಏನಿರ್ತದೆ ಅಥವಾ ಫ್ಯಾಮಿಲಿ ಲೈಫ್ ಏನಿರುತ್ತೆ ಸಮಸ್ಯೆ ಇರುತ್ತೆ. ಮತ್ತು ಕಣ್ಣಿಗೆ ಕಾಣಿಸ್ತಾ ಇರೋಂಥ ಒಂದು ಕಾಯಿಲೆ ಕೂಡ ಇರುತ್ತೆ. ಸೊ ಕಾಯಿಲೆ ಇರುತ್ತೆ, ನಿಮ್ಗೆ ಅದು ಗೊತ್ತಾಗ್ತಾ ಇರಲ್ಲ ಏನು ಮಾಡಬೇಕು ಏನು ಎತ್ತ ಅಂತ ಅಂದ್ಬಿಟ್ಟು, ಆಯಿತಾ? ಇದನ್ನು ದುಡ್ಡು ಕಾಸುಗೋಸ್ಕರ ಅಂತಂದರೆ ಈ ಹೆಸರನ್ನ ಯೂಸ್ ಮಾಡ್ಬೋದು. ದುಡ್ಡು ಕಾಸು ಬೇಕು ಅಂತಂದರೆ ಈ ಹೆಸರು ಯೂಸ್ ಮಾಡಬೇಕಾದ್ರೆ ನಿಮಗೆ ಗೊತ್ತಿರಲ್ಲ ಯಾವ ಹೆಸರನ್ನು ಯಾವ ರೀತಿ ಯೂಸ್ ಮಾಡಬೇಕು, ಏನಕ್ಕೆ ಯೂಸ್ ಮಾಡಬೇಕಂತ ಗೊತ್ತಿರಲ್ಲ. ಸೊ ಸೋಷಿಯಲ್ ಲೈಫ್ ಅಂತ ಏನು ಹೇಳ್ತೀವಿ ಅಂದರೆ ಹೊರಗಡೆ ನಾವು ಹೊರಗಡೆ ಏನು ಬದುಕ್ತೀವಿ, ಸಾಮಾಜಿಕ ಜೀವನ ಅಂತ, ಅದಕ್ಕೆ ತುಂಬ ಒಳ್ಳೆಯ ಹೆಸರಿದು. ಸೊ ಒಳ್ಳೆಯ ಹೆಸರನ್ನು ಕೊಡುತ್ತೆ, ಮರ್ಯಾದೆ ಕೊಡುತ್ತೆ, ಜನಗಳು ಗುರುತಿಸ್ತಾರೆ, ಜನಗಳು ನಿಮ್ಮನ್ನು ಕಂಡುಹಿಡಿತಾರೆ, ಆ ರೀತಿಯ ಹೆಸರು. ಬಟ್ ಫ್ಯಾಮಿಲಿ ಲೈಫ್ ಅಂತ ಬಂದಾಗ ಅಷ್ಟೊಂದು ಚೆನ್ನಾಗಿರಲ್ಲ, ಫ್ಯಾಮಿಲಿ ಪ್ರಾಬ್ಲಮ್ಸ್ಗಳು ಜಾಸ್ತಿ ಇರುತ್ತೆ. ಸೆಕೆಂಡ್ನೇದು ಬಂದು ನೋಡಿ, ಜನಗಳನ್ನ ನಂಬಿಸೋಕ್ಕೋಸ್ಕರ ತುಂಬ ಕಷ್ಟಪಡಬೇಕು ಅಂತ ಒಂದು ಹೆಸರು, ಹೇಳ್ಕೊಳ್ಳೋಂಥ ಹೆಸರಲ್ಲ ಇದು, ಆಯಿತಾ? ನನ್ನ ಪ್ರಕಾರ ಇದು ಸಜೆಷನ್ಸ್ ನಾನು ಸಜೆಸ್ಟ್ ಮಾಡಲ್ಲ. ಹೆಸರು ಬೇಕು ಅಂತಂದರೆ ಘನತೆ ಗೌರವ ಅನ್ನೋದೇ ಇತ್ತು ಅಂತಂದರೆ ಮಾಡಿ. ಇದ್ರ ಜೊತೆಲಿ ತುಂಬ ಹಠ ಕೂಡ ಇರುತ್ತೆ, ಬಗ್ಗಲ್ಲ, ಬುದ್ಧಿವಂತಿಕೆನ ತುಂಬ ಜಾಸ್ತಿ ನಂಬ್ತೀರ. ಸೊ ನಿಮ್ಗೆ ಏನು ಗೊತ್ತು ಅದನ್ನು ನೀವು ತುಂಬ ನಂಬ್ತೀರ, ಸಿಕ್ಕಾಪಟ್ಟೆ ನಂಬ್ತೀರ. ಬಟ್ ಏನಂದರೆ ಸ್ವಲ್ಪ ಮನೆಯಿಂದ ಹೊರಗೆ ಹೋದ್ಮೇಲೆ ಜೀವನದಲ್ಲಿ ಸೆಟ್ಲ್ ಆಗ್ತೀರ, ಆಯಿತಾ? ಒಂದೇ ಕಡೆ ಇರೋ ಜಾಗದಲ್ಲಿ ಇತ್ತು ಅಂದರೆ ಅಷ್ಟೊಂದು ಇದಾಗಲ್ಲ. ದುಡ್ಡು ಕಾಸು ವಿಷಯದಲ್ಲಿ ಸಮಸ್ಯೆಗಳು ಬರಲ್ಲ, ದುಡ್ಡನ್ನು ಸೇವಿಂಗ್ಸ್ ಕೂಡ ಮಾಡ್ತೀರ ತಕ್ಕ ಮಟ್ಟಿಗೆ. ಅಪ್ಪನ ವಿಷಯದಲ್ಲಿ ಕೂಡ ಅಷ್ಟೇ, ತಂದೆಗೆ ಒಂದು ಒಳ್ಳೆಯ ಹೆಸರನ್ನ ಕೊಡೋವಂಥ ಪ್ರಯತ್ನ ಮಾಡ್ತೀರಾ. ಬಟ್ ಏನಂದರೆ ಕಾಯಿಲೆಗಳು ಕೂಡ ತಂದು ಕೊಡುತ್ತಿದ್ದು, ಜಾಯಿಂಟ್ ಪೇನ್ ಬರೋವಂಥದ್ದು, ಮೈಕೈ ನೋವು ಬರೋವಂಥದ್ದು, ವೀಕ್ ಇರೋವಂಥದ್ದು, ಬೆನ್ನು ನೋವು ಬರೋವಂಥದ್ದು, ಈ ರೀತಿ ಸಮಸ್ಯೆಗಳು ಇರುತ್ತೆ. ಹೆಲ್ಪ್ ಕೂಡ ಮಾಡಿದ್ದೀರಾ, ಜನಗಳ ಸಹಾಯ ಮಾಡಲ್ಲ, ದೇವರು ಇದು ಮತ್ತೊಂದನ್ನೆಲ್ಲನೂ ಕೂಡ ನಂಬ್ತೀರಾ, ಬಟ್ ಅಲ್ಲೂ ಕೂಡ ನಿಮಗೆ ಒಂದು ಸಮಸ್ಯೆ ಇದು ಸಹ ಸಹಾಯ ಅಂತ ಆಗಿರಲ್ಲ, ಸರಿನಾ? ಹಾಗಾಗಿ ಬಂದು ಅಂತ ಹೇಳ್ಕೊಳ್ಳೋಂಥ ಒಂದು ಹೆಸರಲ್ಲ ಇದು, ಯಾವುದು ಲೋಕೇಶ್ ಅನ್ನೋದು. ಇದನ್ನು ಯಾವ ರೀತಿ ಕರೆಕ್ಷನ್ ಮಾಡ್ತಾರೆ ಜನರಲ್ ಆಗಿ ಅಂದರೆ ಲೋಕೇಶ ಅಂತ ಮಾಡ್ಕೋತೀರಾ. ಏನಕ್ಕಂದರೆ ನೀವು ಏನು ಹೆಸರುಗಳು ಕೇಳಿರ್ತೀರಲ್ಲ ಅದೇ ರೀತಿ ಹೆಸರಿದ್ರೆ ಒಳ್ಳೇದು ಅಂತ ನಿಮ್ಗೊಂದು ನಂಬಿಕೆ ಇರುತ್ತೆ. ಸೊ ಅದೇ ರೀತಿ ನೀವು ಮಾಡಿರ್ತೀರ. ಸೊ ಲೋಕೇಶ್ ಅಂದರೆ ಲೋಕೇಶ ಅಂತ ಮಾಡಿರ್ತೀರ, ಅದು ಅಂತ ಹೇಳ್ಕೊಳ್ಳೋಂಥ ಹೆಸರಲ್ಲ, ಆಯಿತಾ? ಆ ಹೆಸರನ್ನ ನೀವು ಲೋಕೇಶ ಅಂತ ಮಾಡಿದರೆ ಏನಾಗ್ತದೆ ಅಂತ ನಾನೀಗ ತಿಳಿಸ್ಕೊಡ್ತೀನಿ.
ಸೊ ಲೋಕೇಶ್ ಅಂತ ಇತ್ತು, ಅದನ್ನು ಲೋಕೇಶ ಅಂತ ಕರೆಕ್ಷನ್ ಮಾಡ್ತೀರ. ಗೊತ್ತಿಲ್ಲ ನಿಮಗೆ ಏನು ಇತ್ತ ಅಂತ ಅಂದ್ಬಿಟ್ಟು ಒಂದು ಅಕ್ಷರ ಚೇಂಜ್ ಮಾಡಬೇಕು ಅಂತ ಚೇಂಜ್ ಮಾಡಿರ್ತೀರ, ಅಥವಾ ಲೋಕೇಶ್ ಅಂತ ಲೋಕೇಶ ಅಂತಲೇ ಕರೀತಾರೆ ಅಂತ ಅಂದ್ಕೊಳ್ಳಿ. ಇಲ್ಲೇನಾಗ್ತದೆ ಅಂದರೆ ಇಲ್ಲಿ ಸಮಸ್ಯೆಗಳು ಕಂಪ್ಲೀಟ್ ಬದಲಾಗ್ತದೆ. ಇಲ್ಲೇನಾಗ್ತದೆ ಅಂದರೆ ಮನೆಯಲ್ಲಿ ಸಮಸ್ಯೆ, ಆರೋಗ್ಯ ಸಮಸ್ಯೆ ಸೇಮ್ ಇರುತ್ತೆ, ಮಿಕ್ಕಿದ್ದೆಲ್ಲ ಸೇಮ್ ಇರುತ್ತೆ. ಹೆಸರು, ದುಡ್ಡು, ಕಾಸು ಎಲ್ಲ ಕೊಡುತ್ತೆ, ಪ್ರಾಬ್ಲಮ್ಸ್ ಮಾಡ್ತೀರಾ, ಅಂದ್ಕೊಂಡು ಮಟ್ಟದಲ್ಲಿ ಕೆಲಸ ಮಾಡಲ್ಲ, ಪ್ರತಿಯೊಂದು ಇರುತ್ತೆ. ಇದ್ರ ಜೊತೇಲಿ ಏನಂತಂದರೆ ಜನಗಳು ನಿಮಗೆ, ನಿಮ್ಮ ಜೊತೆಲಿರೋರೇ ನಿಮ್ಮ ಶತ್ರುಗಳು. ನಿಮಗೆ ಬೇರೆ ಯಾರೂ ಮೋಸ ಮಾಡಲ್ಲ, ನಿಮ್ಮ ಜೊತೆಲಿರೋರೇ ಜಾಸ್ತಿ ಮೋಸ ಮಾಡ್ತಾರೆ. ಜೊತೆಲಿರೋ ವ್ಯಕ್ತಿಗಳು ನಿಮ್ಮನ್ನು ಜಾಸ್ತಿ ಉಪಯೋಗಿಸ್ಕೋತಾರೆ. ಸೊ ತುಂಬ ಉಪಯೋಗ ಮಾಡ್ಕೋತಾ ಇರ್ತಾರೆ ನಿಮ್ಮನ್ನ. ಮನೆಯಲ್ಲಿ ಸಮಸ್ಯೆ ಇರುತ್ತೆ, ಮನೆಯಿಂದ ನಿಮಗೆ ಮೋಸ ಆಗ್ತದೆ, ಮನೆ ಜನಗಳು ನಂಬಲ್ಲ, ಫ್ರೆಂಡ್ಸ್ಗಳು ನಂಬಲ್ಲ, ಪಾರ್ಟ್ನರ್ಶಿಪ್ ಮಾಡ್ತಾರೆ ಲಾಸಸ್ ಆಗುತ್ತೆ, ಕಣ್ಣಿಗೆ ಕಾಣದ ಒಂದು ಶತ್ರುಗಳಂತ ಏನು ಹೇಳ್ತೀವಿ ತುಂಬ ಜಾಸ್ತಿ ಇರುತ್ತೆ. ಮತ್ತು ನೀವು ಇಲ್ಲ ಅಂದರೆ ನಿಮ್ಮ ಬಗ್ಗೆ ತುಂಬ ಜಾಸ್ತಿ ಮಾತಾಡ್ತಾ ಇರ್ತಾರೆ. ಏನೇನು ಅನ್ಕೋತೀರೋ ಅದನ್ನು ನೀವು ಪೂರ್ತಿ ಮಾಡೋಕ್ಕಾಗಲ್ಲ. ಸೊ ಎಲ್ಲನೂ ಮಾಡ್ಬೇಕಂತ ಆಸೆ ಪಡ್ತೀರಾ, ಬಟ್ ಏನೂ ಮಾಡೋಕ್ಕಾಗಲ್ಲ. ಜನಗಳನ್ನ ಅಷ್ಟೇ ಇಷ್ಟಪಡ್ತೀರಾ, ಜನಗಳಿಗೋಸ್ಕರ ಕೆಲಸ ಮಾಡ್ತೀರಾ, ಬಟ್ ಕಷ್ಟದ ಸಮಯ ಬಂದಾಗ ನಿಮಗೆ ಯಾರೂ ಕೂಡ ಹೆಲ್ಪ್ ಮಾಡಲ್ಲ. ಸೊ ಲೋಕೇಶ್ನ ಲೋಕೇಶ ಅಂತ ಮಾಡೋದು ನನ್ನ ಪ್ರಕಾರ ಒಳ್ಳೆಯದಲ್ಲ, ಆಯಿತಾ? ಸೊ ಇದು ನೇಮ್ ಕರೆಕ್ಷನ್ ಬೇಕು ಅಂತಂದರೆ ಅವಶ್ಯಕತೆ ಇರೋರು ತಿಳಿಸಿ. ಏನಕ್ಕೆ ಅದು ಡಿ ಡಿಪೆಂಡ್ಸ್ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಮತ್ತು ಚಾರ್ಟ್ ಮೇಲೆ ಡಿಪೆಂಡ್ ಅದು ನೇಮ್ ಕರೆಕ್ಷನ್ ಮಾಡಬೇಕಂತ ನನ್ನ ಪ್ರಕಾರ. ಮತ್ತು ಕೆಲವು ಸ್ಪೆಲ್ಲಿಂಗ್ಸ್ಗಳು ಎಲ್ ಚೇಂಜ್ ಮಾಡ್ಬೋದು, ಡಬಲ್ ಎಸ್ ಮಾಡ್ಬೋದು, ಕೆಲವು ಆಪ್ಷನ್ಸ್ಗಳಿದೆ ಇದರಲ್ಲಿ ಚೇಂಜ್ ಮಾಡೋಕ್ಕೆ ಅಂತ. ಅದು ಎಲ್ರಿಗೂ ಸೆಟ್ ಆಗೋಲ್ಲ. ಸೊ ಇದನ್ನು ನಾನು ಬೋಲ್ಡಾಗಿ ಓಪನ್ ಆಗಿ ಕೊಡಲ್ಲ. ನಿಮ್ಮ ಡೇಟ್ ಆಫ್ ಬರ್ತ್ ಕನ್ಫರ್ಮ್ ಇತ್ತು ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಇದಿತ್ತು, ಅದಕ್ಕಿಂತ ಜಾಸ್ತಿ ಪರ್ಸ್ನಲಾಗಿ ನನಗೆ ಕೇಳಿದ್ರೆ ಮಾತ್ರ ನಾನು ತಿಳಿಸ್ತೀನಿ. ಕರೆಕ್ಷನ್ ಮಾಡ್ಬೋದು ಅಂದರೆ ಈ ನೇಮ್ನ ಕರೆಕ್ಷನ್ ಮಾಡ್ಬೋದು, ನ್ಯಾಚುರಲಾಗಿ ಬರಲ್ಲ, ಬಟ್ ಇದನ್ನು ನಮಗೆ ಯೂಸ್ ಆಗಂಗೆ ಮಾಡ್ಕೋಬೋದು. ಈ ಹೆಸರನ್ನು ಕರೆಕ್ಷನ್ ಮಾಡ್ಕೋಬೋದು. ಬಟ್ ನಾನು ಅದನ್ನು ಓಪನ್ ಆಗಿ ಇಲ್ಲಿ ಇದು ಮಾಡಲ್ಲ, ಏನಕ್ಕಂದರೆ ಮಿಸ್ಟೇಕ್ಸ್ಗಳಾಗ್ತದೆ. ಎಷ್ಟೊಂದು ಜನದ ವಾಟ್ಸಪ್ಪಲ್ಲೆಲ್ಲ ಹೆಸರುಗಳು ನೋಡಿದೆ, ಟೆಲಿಗ್ರಾಮ್ ಗ್ರೂಪಲ್ಲಿ ಹೆಸರುಗಳು ನೋಡಿದೆ, ಸುಮ್ಮನೆ ಅಪ್ಡೇಟ್ ಮಾಡ್ತಾ ಇರೋದು ಬೇರೆ ಬೇರೆ ರೀತಿ ಇದು ಮಾಡ್ತಾ ಇರ್ತೀರ. ಮತ್ತು ಮೂರು ಗ್ರೂಪ್ ಇದೆ, ಸೊ ನಿಮಗೆ ಜನರಲ್ ಗ್ರೂಪಿಗೆ ಜಾಯ್ನ್ ಆಗಿರ್ತೀರ, ಬೇರೆ ಪರ್ಸ್ನಲ್ ಗ್ರೂಪ್ಗಳು ಗೊತ್ತಿಲ್ಲ, ಅಲ್ಲೂ ಕೂಡ ಮಿಸ್ಟೇಕ್ ಮಾಡ್ತಾ ಇರ್ತಾರೆ. ಸೊ ಮೂರ್ನಾಲ್ಕು ಗ್ರೂಪ್ ಇರುತ್ತಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ ನೇಮ್ ಕರೆಕ್ಷನ್ ಲೊಕೇಶನ್ ಈ ಒಂದು ಹೆಸರಿಗೆ ಮಾತ್ರ ಇದು ಮಾಡಲ್ಲ, ಬೇರೆ ಕಡೆಯಲ್ಲೆಲ್ಲ ಅವಶ್ಯಕತೆ ಇರುತ್ತೆ ಅಲ್ಲಿ ಡೈರೆಕ್ಟಾಗಿ ಇದು ಮಾಡ್ತೀನಿ. ಯಾಕಂದರೆ ಒಂದೇ ಆಪ್ಷನ್ ಇರುತ್ತೆ ಅಂಥ ಕಡೆ ಇದು ಮಾಡ್ತೀನಿ. ಇದು ಎರಡರಿಂದ ಮೂರು ಆಪ್ಷನ್ ಇದೆ ನೇಮ್ ಕರೆಕ್ಷನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಬಟ್ ಲೋಕೇಶ್ ಅನ್ನೋದು ಲೋಕೇಶ ಅನ್ನೋದು ಎರಡೂ ಕೂಡ ಸರಿ ಅಲ್ಲ, ಎರಡೂ ಕೂಡ ಯೂಸ್ ಇಲ್ಲ, ಹೆಸರನ್ನ ಯೂಸ್ ಮಾಡಬೇಡಿ. ದುಡ್ಡು ಕಾಸು ಬೇಕಂದರೆ ಲೊಕೇಶನ್ ಯೂಸ್ ಮಾಡಿ, ದುಡ್ಡು ಕಾಸು ಕೊಡುತ್ತೆ. ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರುತ್ತೆ. ಬಟ್ ನಿಮಗೆ ಅವಶ್ಯಕತೆ ಇರೋಂಥದ್ದು ಬಂದು ಇದಲ್ಲ, ನೆಮ್ಮದಿಯಾಗಿರಬೇಕು ಅಥವಾ ಸಮಸ್ಯೆಗಳು ಬೇಡ ಅಂತ ಏನಾದ್ರು ಇತ್ತು ಅಂದರೆ ಲೊಕೇಶನ್ ಹೆಸರು ಸರಿ ಇಲ್ಲ, ಲೋಕೇಶ ಅನ್ನೋದು ಹೆಸರು ಕೂಡ ಸರಿ ಇಲ್ಲ, ಆಯಿತಾ? ಈ ನೇಮ್ನ ಯೂಸ್ ಮಾಡಬೇಡಿ.